ಕೆಎಲ್ಇ ಸಂಸ್ಥೆ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಮಾಹಿತಿ. ಹಲವು ನಟ ನಟಿಯರು ಭಾಗಿ. ಕನ್ನಡ ಶಾಲೆ ನೂತನ ಕಟ್ಟಡದ ಉದ್ಘಾಟನೆ. ಅಂಕಲಿ ಮಯೂರ ಟಾಕೀಸ್ ಸುವರ್ಣ ಸಂಭ್ರಮ ನಾಳೆ. ಅಂಕಲಿ ಗ್ರಾಮದಲ್ಲಿ 1975ರಲ್ಲಿ ಆರಂಭಗೊಂಡು ಕಲೆ ಮತ್ತು ಸಂಸ್ಕೃತಿಗೆ ದೊಡ್ಡ ಕೊಡುಗೆ ನೀಡಿರುವ ಮಯೂರ ಚಿತ್ರಮಂದಿರದ 50ನೇ ವರ್ಷದ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಮೇ 18ರಂದು ಸಂಜೆ 5 ಗಂಟೆಗೆ ಜರುಗಲಿದೆ ಅಂತ ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ತಿಳಿಸಿದರು. ತಾಲೂಕಿನ ಅಂಕಲಿ ಗ್ರಾಮದ ಮಯೂರ ಚಿತ್ರಮಂದಿರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯ ಅತಿಥಿಗಳಾಗಿ ಕನ್ನಡ ಚಲನಚಿತ್ರ ನಟರಾದ ವಿ ರವಿಚಂದ್ರನ್, ಡಾಲಿ ಧನಂಜಯ, ಮಂಡ್ಯ ರಮೇಶ್, ನಟಿಯರಾದ ಅಮೂಲ್ಯ, ಅನುಪ್ರಭಾಕರ್, ಸಪ್ತಮಿ ಗೌಡ, ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಗಡಿ ಭಾಗದಲ್ಲಿರುವ ಅಂಕಲಿ ಗ್ರಾಮ ಮರಾಠಿ ಮತ್ತು ಕನ್ನಡ ಭಾಷಿಗರ ಸಂಗಮದ ಊರು. ಏಣಗಿ ಬಾಳಪ್ಪನವರ ಕಲಾ ತಂಡದಲ್ಲಿ ನಮ್ಮೂರಿನ ಬಹಳಷ್ಟು ಕಲಾವಿದರು ಕೆಲಸ ಮಾಡಿದ್ದಾರೆ. ನನಗೂ ನಾಟಕ ಮತ್ತು ಸಿನಿಮಾದಲ್ಲಿ ಬಹಳ ಆಸಕ್ತಿ ಇತ್ತು. ಮೊದಲು ಬಹಳಷ್ಟು ಸಿನಿಮಾ ನೋಡ್ತಾ ಇದ್ದೆ. 1956ರಲ್ಲಿ ಕಿತ್ತೂರು ಚೆನ್ನಮ್ಮ ನಾಟಕದಲ್ಲೂ ಕೂಡ ಅಭಿನಯಿಸಿದ್ದೆ ಎಂದು ಡಾಕ್ಟರ್ ಕೋರೆ ಅವರು ಸ್ಮರಿಸಿದರು. ಖ್ಯಾತನಾಮರ ಭೇಟಿ. ಇನ್ನು ಮಯೂರ ಚಿತ್ರಮಂದಿರಕ್ಕೆ ಖ್ಯಾತ ಚಲನಚಿತ್ರ ನಟರಾದ ಮುಖ್ಯಮಂತ್ರಿ ಚಂದ್ರು, ಸುದರ್ಶನ್, ಭಾರತಿ ವಿಷ್ಣುವರ್ಧನ್, ಉದಯ್ ಕುಮಾರ್, ಟೆನ್ನಿಸ್ ಕೃಷ್ಣ, ಜಯಪ್ರದಾ, ಉಮಾಶ್ರೀ, ಅಂಬರೀಶ್, ಏಣಗಿ ಬಾಳಪ್ಪ, ಶ್ರೀನಾಥ್, ಶೈಲಶ್ರೀ, ಶ್ರುತಿ ಶರಣ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಮುಂತಾದ ದಿಗ್ಗಜ ಕಲಾವಿದರು ಭೇಟಿ ನೀಡಿದ್ದಾರೆ. 50 ವರ್ಷಗಳಲ್ಲಿ 1962 ಕನ್ನಡ ಚಲನಚಿತ್ರ, 197 ಹಿಂದಿ ಚಲನಚಿತ್ರ, 34 ಮರಾಠಿ, 14 ತೆಲುಗು ಸೇರಿದಂತೆ ಸುಮಾರು 2210 ಚಲನಚಿತ್ರಗಳು ಪ್ರದರ್ಶನಗೊಂಡಿವೆ ಅಂತ ತಿಳಿಸಿದರು. 4.5 ಕೋಟಿ ವೆಚ್ಚದಲ್ಲಿ ನೂತನ ಕಟ್ಟಡದ ಉದ್ಘಾಟನೆ. ಇನ್ನು ಅಂಕ್ಲಿಯಲ್ಲಿರುವ ಕೆಎಲ್ಇ ಸಂಸ್ಥೆಯ ಎಸ್ಸಿ ಪಾಟೀಲ್ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭ ಕೂಡ ಮೇ 18ರಂದು ಜರುಗಲಿದೆ ಅಂತ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ತಿಳಿಸಿದರು. ಸಂಜೆ 7:30ಕ್ಕೆ ಖ್ಯಾತ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಹಾಗೂ ಅವರಿಂದ ಒಂದು ಗಾಯನ ಸ್ಪರ್ಧೆ ನಡೆಯಿತು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಚಿದಾನಂದ ಬಸಪ್ರಭು ಕೋರೆ, ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಿಕಾರ್ಜುನ ಕೋರೆ, ಉಪಾಧ್ಯಕ್ಷ ತ್ಯಾತ್ಯ ಸಾಹೇಬ ಖಾಟೆ, ನಿರ್ದೇಶಕರಾದ ಭರತೇಶ ಬಣವಣೆ, ಅಜಿತ್ ದೇಸಾಯಿ, ಮಲ್ಲಪ್ಪ ಮೈಶಾಳೆ, ಚೇತನ್ ಪಾಟೀಲ್, ಸುರೇಶ್ ಪಾಟೀಲ್, ಪಿಂಟು ಹಿರೇಕುರ್ಬರ್, ಅಣ್ಣ ಸಾಹೇಬ್ ಜಕಾತಿ, ಕುಮಾರ್ ಕೋರೆ ಉಪಸ್ಥಿತರಿದ್ದರು. ವರದಿ ರಾಜು ಕೋಳಿ, ಇಂಗಳಿ.
ನೌಕರಿ ಜೋರಿಲ್ಲ, ಎಲ್ಲರೂ IT ಆಗಿದ್ದಾರೆ. ಆ ಮಾತು ಬೇರೆ. ನನ್ನ ಕರ್ತವ್ಯ ಇತ್ತು ಅವ್ರ ಜೀವಂತ ಇರ್ತಕ್ಕ ಅವ್ರನ್ನ ಇಟ್ಕೊಳ್ಳೋದು. ಅದರಿಂದ ಏನು ಅವ್ರಿಗೆಲ್ಲ ಹೋಗಿ ಉಳಿದು ನಮಗೇನು ಉಳಿತದ ಅಷ್ಟು ನಾವು ಮಾಡಿದ್ದೀವಿ. ಈ ಸಿನಿಮಾ ನನಗೆ ಇನ್ನೂ ಸಿನಿಮಾ ಅನ್ನೋ ಶಬ್ದ ಇನ್ನೂ ಯಾರು ಹೇಳಿದ್ರು ಹೋಗೋಲ್ಲ. ನಾ ಹೇಳಿದೆ ಸುರು ಲಾಸ್ಟಿಂಗ್ ಹೇಳಿದ್ರೆ ಅಗದಿ ಕೇವಲ ದುಡ್ಡದಲ್ಲಿ ಚಲೋ ಎಂಟರ್ಟೈನ್ 3 ತಾಸಿನಾಗ ನೀವು ಹೋಗಿ ನೀವು ಚಹಾ ಕುಡಿಯಕ್ಕೆ ಹೋದ್ರೆ ಈ ಚಹಾ ಒಂದು 50 ರೂಪಾಯಿ ಚಹಾ ಇರ್ತೈತಿ. ಅವ 5 ಮಿನಿಟ್ ಬಿಟ್ಟು ಇನ್ನೊಂದು 5 ಮಿನಿಟ್ ನೋಡಿದ್ರೆ ನಾವು ಕ್ಯಾಂಟೀನ್ ನಾವು ನೋಡ್ತಾ ಯಾಕೆ ಕೂತಿದ್ದ ನಾವು ಎಳಬಲ್ಲ. ಆದ್ರೆ ಇಲ್ಲಿ 3 ತಾಸು ನಾವು ನಿಮ್ಮನ್ನ ಎಬ್ಸಲ್ಲಲ್ಲ. ಅಂದ್ರೆ ಅಷ್ಟು ಎಂಟರ್ಟೈನ್ಮೆಂಟ್ ಇರೋದು ಇದು. ಅದಕ್ಕೆ ಬರ್ಬೋದು ಇನ್ನು ಇನ್ನಿಲ್ಲ ನಾಳೆ, ಯಾಕಂದ್ರೆ ಇದು ನಡುವೆ ಗ್ಯಾಪ್ ಅದ ಇದೆ, ಚಲೋ ಪಿಕ್ಚರ್ ಬರ್ಬೋದು. ಚಂದ್ರಶೇಖರ್ ಬರ್ತಾ ಇದ್ದಾನೆ, ರವಿಚಂದ್ರನ್ ಬರ್ತಾ ಇದ್ದಾನೆ, ಹೊಸ ಯುವಕ ಡಾಲಿ, ಯಾರೋ ಹೆಸರು ಡಾಲಿ ಧನಂಜಯ ಅಂತ ಅವನು ಬರ್ತಾ ಇದ್ದಾನೆ. ಆಮೇಲೆ ಮೈಸೂರು ಮಂಡ್ಯ ರಮೇಶ್ ಬರ್ತಾ ಇದ್ದಾನೆ. ಆಮೇಲೆ ನಟಿಯರಲ್ಲಿ ಅನು ಪ್ರಭಾಕರ್ ಬರ್ತಾ ಇದ್ದಾಳೆ, ಅಮೂಲ್ಯ ಬರ್ತಾ ಇದ್ದಾಳೆ, ನಮ್ಮ ಸಪ್ತಮಿ ಗೌಡ ಇವರು ಕಾಂತಾರ ಹೀರೋಯಿನ್ ಅವಳು ಬರ್ತಾ ಇದ್ದಾಳೆ. ಅದಕ್ಕೆ ಸಂಜೆ ಹೊತ್ತಿಗೆ ವಿಜಯ್ ಪ್ರಕಾಶ್ ಖ್ಯಾತ ಹಿನ್ನೆಲೆ ಒಂದು ಸಂಗೀತದ ಇದು ಇಲ್ಲಿ ಪ್ರೇಕ್ಷಕರಿಗೆ ಒಂದು ಕಾರ್ಯಕ್ರಮ ನಮ್ಮ ಕಾಲೇಜಿನ ಸ್ಕೂಲು ಮತ್ತು ಕಾಲೇಜಿನ ಗ್ರೌಂಡ್ನಲ್ಲಿ ಮಾಡ್ತಾರೆ. ಇದು ಚಿತ್ರಮಂದಿರ ಸಲುವಾಗಿ. ಇದರ ನಂತರ ನಿಮ್ಗೆ ಆಶಯ ಅನ್ಬೋದು, ಇಲ್ಲಿ ಕರ್ನಾಟಕದ ಕೊನೆ ಹಳ್ಳಿ ಇದ್ದಂಗೆ ಅದ ಇದು ಅಂಕಲಿ. 152 ವರ್ಷ ಒಂದು ಶಾಲೆ ಪ್ರಾರಂಭ ಆಗಿ, ಕನ್ನಡ ಶಾಲೆ 152 ವರ್ಷ. ಆ ಶಾಲೆಯಲ್ಲಿ ನಾನು ಕಲ್ತಿದ್ದೀನಿ. ಇವತ್ತು ಆ ಶಾಲೆ ಬಿಲ್ಡಿಂಗ್ ನಾನು ಅದನ್ನು ಕಂಪ್ಲೀಟ್ ರಿನ್ಯೂ ಮಾಡಿ ನಾವು ಹೆಂಗೆ ಕೂಡ್ತಿದ್ವಿ ಶಾಲೆಯಲ್ಲಿ, ಹೆಂಗೆ ನಾವು ನೆಲ ಸಾರಿಸಿ ನಾವು ಅವು ಅಭ್ಯಾಸ ಮಾಡಿದ್ದು ಆ ಶಾಲೆ ಇವತ್ತು ಹಂಗದ. ಮತ್ತು ಈಗಲೂ ಆ ವಿದ್ಯಾರ್ಥಿಗಳು, ಅತಿ ಬಡ ವಿದ್ಯಾರ್ಥಿಗಳಿಗೆ ಏನೂ ಚಾರ್ಜ್ ಮಾಡೋದ ಆ ಸಿಸ್ಟಮ್ದೊಳಗೆ ಇಟ್ಟಿದ್ದೇವೆ ನಾವು. ಈಗ ಅವ್ರು ತಿಂಗಳಿಗೆ 2 ಸಲ ಸಾರಿಸ್ಬೇಕು, ಅದನ್ನು ಕೆಳಗೆ ಕೂಡಿರ್ಬೇಕು, ಅಭ್ಯಾಸ ಮಾಡೋ ಪದ್ಧತಿ ಹೆಂಗೆ ಅದ ನಾವೆಲ್ಲ ಮಾಡಿದ್ದು ಅದನ್ನೇ ಮಾಡಿದ್ದೆವು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಾನು ಅಲ್ಲಿ ಕರ್ಕೊಂಡು ಹೋಗ್ತೇನೆ. ಇದು ಒಂದು, ಇದು 152 ವರ್ಷದ. ಮತ್ತೊಂದು ಇಲ್ಲಿ ಮೊದಲಿಂದನೂ ಒಂದು ಜರ ಕಲಾ ಮತ್ತು ಸಂಸ್ಕೃತಿ ಇರುವ ಊರಿದೆ. ನಾಟಕ, ಭಾಳಷ್ಟು ನಾಟಕಗಳನ್ನು ಲೋಕಲ್ ಜನರು ನಾಟಕದಲ್ಲಿ ತಮ್ಮದೇ ಆದ ಒಂದು ನಾಟಕವನ್ನು ಸ್ಥಾಪನೆ ಮಾಡಿ ನಾಟಕನೂ ಮಾಡಿದ್ದು. ಉದಾಹರಣೆ ಕನ್ನಡ, ಮರಾಠಿ. ಇಲ್ಲಿ ಇದು ಮೊದಲು ನಾವು ಚಿಕ್ಕವರಿದ್ದಾಗ ಇಲ್ಲಿ ಸಾಧಾರಣ ಟೆಂಟ್ ತಂಬು ಬರ್ತಿದ್ವು ರೀ. 1950-51ರಲ್ಲಿ ನಮ್ಮ ಹಿರಿಯಣ್ಣ ಕೈಲಾಸ ಚಿದಾನಂದ ಕೋರಿಯವರು ಒಂದು ಥಿಯೇಟರ್ ಕಟ್ಟಿದ್ರು. ಇಲ್ಲಿ ಈ ಥಿಯೇಟರ್ ಅಲ್ಲ, ಬೇರೆ ಥಿಯೇಟರ್ ಕಟ್ಟಿದ್ರು. ಥಿಯೇಟರ್ ಪ್ರಾರಂಭ ಮಾಡ್ಬೇಕಂದ್ರೆ ನಮ್ಮ ಅಂಕಲು ಮತ್ತು ನಮ್ಮ ಫಾದರು ಇಲ್ಲ, ಸಿನಿಮಾ ನೀವು ಮಾಡೋದಿಲ್ಲ, ಸಿನಿಮಾದಲ್ಲಿ ಜನ ಕೆಡ್ತಾರ ತಿಳ್ಕೊಂಡು ಇಡೀ ಎಲ್ಲ ಇನ್ವೆಸ್ಟ್ ಮಾಡಿದ ಥಿಯೇಟ್ರು ಶುರು ಮಾಡಿರಲಿಲ್ಲ ನಾವು. ಅದ ನಂತರ ಇಲ್ಲಿ ತಂಬುಗಳು ಭಾಳ ಬರಕತ್ತು, ಟೆಂಟು ಭಾಳ ಟೆಂಟ್ ಬರೋ ವರ್ಷಕ್ಕೊಂದು 4 ತಿಂಗಳ ದೀಪಾವಳಿ ಸಾಧಾರಣ ಮಳೆಗಾಲ ಮುಗಿದ ಮೇಲೆ ಟೆಂಟ್ ಬರೋ, ಟೆಂಟ್ದೊಳಗೆ ದಿನ ರಾತ್ರಿ ಒಂದು ಸಿನಿಮಾ ಒಂದು ಶೋ ಇರೋದು. ಹಳೆಗೆ ಮರಾಠಿ ಒಂದು ಇದು ಈ ಚಿತ್ರ ನಮ್ಮ ಮರಾಠಿ ಸಿನಿಮಾಗಳು ಭಾಳ ಎತ್ತರದಲ್ಲಿ ಬೆಳೆದಿದ್ದವು ಮರಾಠಿ ಪಿಕ್ಚರ್. ಅದಕ್ಕೆ ಹೆಚ್ಚಿನ ಈ ಕನ್ನಡ ಅಷ್ಟು ಪ್ರೊಡಕ್ಷನ್ ಇಲ್ಲ ಆಗಿದ್ದು. ಮತ್ತು ಇದು ಇಲ್ಲಿ ಮರಾಠಿ ಮತ್ತು ಕನ್ನಡ ಸಂಗಮ ಇರುವ ಊರಿದು. ಅದಕ್ಕೆ ಹೆಚ್ಚಿನ ಸಿನಿಮಾಗಳು ಮರಾಠಿಗಳು ಇಲ್ಲಿ ನಡೀತಾ ಇದ್ದವು. ಹಳೆಗೆ ವರ್ಷ ನಾನು ಸುಮಾರು 4 ತಿಂಗಳು ಇಲ್ಲಿ ಟೆಂಟ್ ಹೊಡೆದ್ರೆ ಭಾಳಷ್ಟು ಸಿನಿಮಾಗಳು 2 ವಾರ 3 ವಾರ ಪಿಕ್ಚರ್ಗಳು ಇಲ್ಲಿ ನಡೆದಿದ್ದು ಉದಾಹರಣೆ ಇದು. ನಾನು ನನ್ನ ಶಿಕ್ಷಣವನ್ನು ಮುಗಿಸ್ಕೊಂಡು 70, 71ರಲ್ಲಿ ನಾನು ಊರಲ್ಲಿ ಬಂದ ಮೇಲೆ ನನಗೂ ಸಿನಿಮಾದೊಂದು ಹುಚ್ಚು, ಹುಚ್ಚಂದ್ರೆ ಭಾಳ ಹುಚ್ಚು ಸಿನಿಮಾ ಚಿತ್ರ. ಅದಕ್ಕೆ ಎಂಟರ್ಟೈನ್ಮೆಂಟ್ ಮತ್ತೇನೂ ಇಲ್ಲ ಅದು. ಸಿನಿಮಾ ನೋಡೋದು ಇದು ಒಂದೇ ಎಂಟರ್ಟೈನ್ಮೆಂಟು. ಮತ್ತು ಈ ದೇಶದೊಳಗೆ ಅತಿ ಬಡವನ ಕೊನೆ ಬಡವ ಒಬ್ಬ ನಾಗರಿಕಗೆ ಅತಿ ಕಮ್ಮಿ ದುಡ್ಡದಲ್ಲಿ ಯಾವುದೇ ಚಲೋ ಎಂಟರ್ಟೈನ್ಮೆಂಟ್ ಆಗ್ತಿದ್ರೆ ಅದು ಸಿನಿಮಾ ಇಂಡಸ್ಟ್ರಿ. ಆಗ ನಾವು 1974, 73, 74ರಲ್ಲಿ ಈ ಥಿಯೇಟರ್ ಕನ್ಸ್ಟ್ರಕ್ಷನ್ ಶುರು ಮಾಡಿದೆವು. ಒಂದು ವರ್ಷ ಒಳಗೆ ಥಿಯೇಟರ್ ನಾವು ಮುಗಿಸಿದೆವು. ಹಳೆಗೆ 2.5 ಲಕ್ಷ ರೂಪಾಯಿ ಖರ್ಚು ಮಾಡಿದೆವು ಬರೀ ಎಷ್ಟು ಈ ಥಿಯೇಟರ್ ಮಾಡಿ. 18 ಮೇ 1975ರಲ್ಲಿ ಈ ಚಿತ್ರಮಂದಿರ ಕಂಪ್ಲೀಟ್ ತಯಾರಾಯಿತು. 18ಕ್ಕೆ ಮೊದಲನೇ ಸಿನಿಮಾ ದೇವರ ಗುಡಿ ಅಂತ ಕನ್ನಡ ಪಿಕ್ಚರು. ಆ್ಯಕ್ಚುಲಿ ಮಯೂರ್ ರಿಲೀಸ್ ಆಗೋದಿತ್ತನ್ನ ನಾವು ಮಯೂರ್ ಯಾಕಂದ್ರೆ ಮಯೂರ್ ರಾಜ್ಕುಮಾರ್ ಪಿಕ್ಚರ್ ರಿಲೀಸ್ ಆಗೋದಿತ್ತು. ಆದ್ರೆ ಅದು ಒಂದು ವರ್ಷ ಮುಂದೆ ಹೋಗೋದ್ರಿಂದ ಆದ್ರೆ ನಾವು ಮಯೂರ್ ಅಂತ ಇಟ್ಟೆವು. ಮೊದಲೇ ಸಿನಿಮಾ ದೇವರ ಗುಡಿ ಪ್ರಾರಂಭ ಆಯಿತು. ಸಾಧಾರಣ 50 ವರ್ಷದಲ್ಲಿ ಸುಮಾರು ಲಕ್ಷಾವಧಿ ಜನರಿಗೆ ಇದರಿಂದ ಅವರಿಗೆ ಎಂಟರ್ಟೈನ್ಮೆಂಟ್ ಕೊಟ್ಟ ಈ ಥಿಯೇಟರ್ದಾಗ. ಆ ಕಾಲದಲ್ಲಿ 1 ರೂಪಾಯಿ ಟಿಕೆಟ್ ಇತ್ತು. 1 ರೂಪಾಯಿ, 1.5 ರೂಪಾಯಿ ಟಿಕೆಟು. 1.5 ರೂಪಾಯಿ ಟಿಕೆಟ್ ಅಂದ್ರೆ 1 ರೂಪಾಯಿಗೆ ಅಂದ್ರೂ ಜನ ಭಾಳಷ್ಟು ಶೋಕಿಗಳು ಜನ ಈ ಭಾಗದಾಗಿದ್ದರು ಅಂತೇಳಿ. ಯಾಕಂದ್ರೆ ಕಲೆ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಭಾಳಷ್ಟು. ನಾನು ಚಿಕ್ಕವನಿದ್ದಾಗ ಒಂದು ನಾಟಕವೂ ಮಾಡಿದ್ದೆ, ನಾ ಇಲ್ಲಿ ನಾಟಕದಾಗ ಕೆಲಸನೂ ಮಾಡಿದ್ದೆ. ಕಿತ್ತೂರು ಚೆನ್ನಮ್ಮ ಅಂತ ನಾಟಕ ಕೊಡಿಸಿದ್ರು. ಅದರೊಳಗೆ ನಾನು ಮಲ್ಸರ್ಜಿ ಪಾತ್ರನೂ ಅಗದಿ ನಾನು ಸುಮಾರು 8 ವರ್ಷದ ಇರ್ಬೇಕು, ಮಲ್ಸರ್ಜಿ ಪಾತ್ರನೂ ನಾ ಮಾಡಿದ್ದೆ.
ಯಾವ ಏರಿಯಾ ಸರ್?
ಇದು 56 ಅದು ಇರ್ಬೇಕು, 56, 56.
ಅಂದರೆ ಇಲ್ಲಿ ನಾಟಕದಲ್ಲಿ ಎನ್ಗಿ ಬಾಳಪ್ಪ ಅವ್ರ ನಾಟಕ ಕಂಪನಿಯೊಳಗೆ ಇಲ್ಲಿ ಕಲಾವಿದರು, ಭಾಳಷ್ಟು ಕಲಾವಿದರು ಇಲ್ಲಿ ಅವರಿದ್ದಾರೆ, ಅಂಕ್ಲಿ ಅವರು. ಅದಕ್ಕೆ ಆ ಬೆನ್ನ ಹಿನ್ನೆಲೆ ಇರುವ ಈ ಊರ 50 ವರ್ಷದಲ್ಲಿ ಈ ಸುತ್ತಿನ ಹಳ್ಳಿಗೆ ಭಾಳಷ್ಟು ನಾವು ಈ ಚಿತ್ರ ಮಂದಿರದ ಮುಖಾಂತರ ಜನರ ಪ್ರೇಕ್ಷಕರಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟದ್ದು ಈ ಥಿಯೇಟ್ರು. ಅದಕ್ಕೆ ನಾಳೆ 50 ವರ್ಷ ಆಗ್ತಾ ಇದ್ದಾವೆ. ನನ್ನ ಜೊತೆಗೆ ನನ್ನ ಮ್ಯಾನೇಜರ್ ಸುಮಾರು ಎಂದು ಥಿಯೇಟ್ರ್ ಇದು ಶುರು ಆಗೋಕ್ಕಿಂತ ಮುಂಚೆ ಅವ 50 ವರ್ಷ ಆಯ್ತು ನನ್ನಲ್ಲಿ ಏನು ಕೆಲಸ ಮಾಡ್ತಾರೆ. ಹಂಗೆ ನಿಷ್ಠಾವಂತ ಜನ ನನ್ನಲ್ಲಿ ಕೆಲಸ ಮಾಡಿ ಭಾಳ.